ನೀವು ಮಾಡಿರೋ ಒಂದು ತಪ್ಪು ಘಟನೆಗೆ ಬೇರೆಯವ್ರನ್ನ ದೂಷಣೆ ಮಾಡೋದು ಇದೆಷ್ಟು ಮಾತ್ರ ಸರಿ ಅಂತೇಳಿ ಇವತ್ತು ನಿಮಗೆ ನೇರವಾಗಿ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಅವ್ರು ಯಾರು ಈ ರೀತಿ ಆರ್ಭಟ ಮಾಡಿಕೊಂಡು ತೋರಿಸ್ಕೊಂಡು ಸಮಾಜ ಸೇವೆನ ಯಾರು ಮಾಡ್ತಾ ಇಲ್ಲ. ಚಿಟಿಕೆ ಹಾಕ್ಕೊಂಡು ಏರು ಧ್ವನಿಯಲ್ಲಿ ಮಾತಾಡೋದು, ಅದೇನು ಕಾಲೇಜ್ ಅಂದ್ಕೊಂಡಿದ್ದಾರೆ ಇಲ್ಲ ಬಸ್ ಸ್ಟ್ಯಾಂಡ್ ನನಗಂತೂ ಅರ್ಥ ಆಗಲಿಲ್ಲ. ಏನು ನಿನ್ನೆ ಬಿ ಜೆ ಪಿ ಮುಖಂಡರಾದಂತಹ ಸಂದೀಪ್ ರೆಡ್ಡಿಯವರು ಹಲವಾರು ಒಂದು ಏನು ಏರು ಧ್ವನಿಯಲ್ಲಿ ಇದುವರೆಗೂ ನಾವು ಕಂಡಿರಲಿಲ್ಲ. ಒಂದು ಸರ್ಕಾರಿ ಕಾಲೇಜಿನಲ್ಲಿ ಹೋಗಿ ಏರು ಧ್ವನಿಯಲ್ಲಿ ಯಾವ ರೀತಿ ಮಾತಾಡಿ ಇದುವರೆಗೂ ನಾವು ಕಂಡಿಲ್ಲ. ರಾಜಕಾರಣವಾಗಿ ಹಲವಾರು ಟೀಕೆ ಟಿಪ್ಪಣಿಗಳು ಏರು ಧ್ವನಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀವಿ ನಾವು. ಬಟ್ ಒಂದು ಸಂಸ್ಥೆಗೆ ಹೋಗಿ ಸರ್ಕಾರಿ ಸಂಸ್ಥೆಯಲ್ಲಿ ಏರು ಧ್ವನಿಯಲ್ಲಿ ಅಲ್ಲಿನ ಪ್ರಿನ್ಸಿಪಾಲ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಅವರ ಒಂದು ಚೇಂಬರಲ್ಲಿ ಕೂತ್ಕೊಂಡು ಮಾತಾಡೋದು ನಿಜವಾಗ್ಲೂ ಇದೊಂದು ಖಂಡನೀಯ, ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಿನ್ನೆ ಹೋಗಿರೋ ಒಂದು ಸಂದರ್ಭ, ಅವರು ಏನು ಸರ್ಕಾರಿ ಪದವಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಊಟ ಕೊಡಬೇಕು ಅಂಥೇಳಿ ಅವ್ರ ಹತ್ರ ಹೋಗಿ ನಾವು ಕೊಡ್ತೀವಿ ಅಂಥೇಳಿ ಅವರೊಂದು ಏನು ಹೋಗಿದ್ರು. ಸರ್ಕಾರಿ ಕಾಲೇಜಿಗೆ ಅನ್ನ ನೀಡೋದು, ಊಟ ನೀಡೋದು ನಾವು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ನೀವು ಪ್ರತಿದಿನವೂ ನೋಡಿ, ಇನ್ನು ಬೇರೆ ಜೂನಿಯರ್ ಕಾಲೇಜಿದೆ, ಬಾಯ್ಸ್ ಕಾಲೇಜಿದೆ, ಎಲ್ಲದಕ್ಕೂ ಹೋಗಿ ಎಲ್ಲದಕ್ಕೂ ನೀಡಿ. ಬಟ್ ಅದಕ್ಕೆ ಆದಂತಹ ಒಂದು ಅನುಮತಿಯನ್ನು ಪಡ್ಕೋಬೇಕು. ನೀತಿ ನಿಯಮಗಳು ಸರ್ಕಾರ ಮಟ್ಟದಲ್ಲಿ ಇರುತ್ತೆ, ಅದನ್ನು ಪರಿಗಣನೆಗೆ ತಗೊಂದಿರ. ಇವತ್ತು ನೇರವಾಗಿ ಹೋಗಿ ನಾನು ಊಟ ಕೊಡೋಕ್ಕೆ ರೆಡಿ ಇದ್ದೀನಿ, ನೀವು ತಗೊಳ್ಳಿ ಅಂತೇಳಿ ಊಟ ಮಾಡ್ಕೊಂಡು ಹೋಗಿ ಅಲ್ಲಿ ಹಲವಾರು ರೀತಿ ಒಂದು ಒಂದು ರೀತಿನೇ ಹೆಂಗಿತ್ತು ಅಂದರೆ ಒಂದು ಗಲಭೆ ಸೃಷ್ಟಿ ಮಾಡೋ ರೀತಿ ನಿಜವಾಗ್ಲೂ ಇತ್ತು. ಯಾಕಂದರೆ ಊಟ ಕೊಡ್ತಾರಂದರೆ ಯಾರೂ ಬೇಡ ಅನ್ನಲ್ಲ. ಇದಕ್ಕೆ ಕಾನೂನು ರೀತಿಯಾಗಿ ಇವಾಗ ಡಿ ಡಿ ಪಿ ಇದ್ದಾರೆ, ಅವ್ರಿಗೆ ಹೋಗಿ ಒಂದು ಅರ್ಜಿ ಕೊಟ್ಟು, ಸರ್ ಈ ಥರ ನಾವು ಒಂದು ಸಮಾಜ ಸೇವೆ ಮಾಡಬೇಕು, ಈ ಥರ ಮಹಿಳಾ ಕಾಲೇಜಿನಲ್ಲಿ ಊಟ ಕೊಡ್ಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಅನುಮತಿ ಬೇಕು ಅಂಥೇಳಿ ಅವ್ರ ಹತ್ರ ಒಂದು ಅರ್ಜಿ ಕೊಟ್ಟರೆ ಅವರು ಅವರ ಹೈಯರ್ ಆಫೀಸರ್ ಯಾರಿದ್ದಾರೆ ಕಮಿಷ್ನರ್ ಅವರಿಗೆ ಅವರು ಒಂದು ಪತ್ರದ ಮುಖಾಂತರ ಬರೆದು ಕಮಿಷ್ನರ್ ಅವರು ಪರ್ಮಿಷನ್ ಕೊಟ್ಟ ಮೇಲೆ ಡಿ ಡಿ ಪಿ ಅವರು ಸಂಬಂಧಪಟ್ಟ ಶಾಲಾ ಕಾಲೇಜಿಗೆ ಯಾವುದಿರುತ್ತೋ ಅದಕ್ಕೊಂದು ಪತ್ರವನ್ನು ಬರೀತಾರೆ. ಇದು ಆ್ಯಕ್ಚುಲಿ ಪ್ರೊಸೆಸ್ಸು. ಇಷ್ಟೆಲ್ಲ ಒಂದು ಸರ್ಕಾರದ ನಿಯಮಗಳು ಇದ್ದರೂ ಸಹ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೋರಿ ಏಕಾಏಕಿ ಹೋಗಿ ನಾನು ಊಟ ಕೊಡ್ತೀನಿ ಅಂತೇಳಿ ಅಲ್ಲಿ ಹೋಗಿ ಏನೇನು ಅವಾಚ್ಯ ಕೆಲವೆಲ್ಲ ಶಬ್ದಗಳೆಲ್ಲ ಅವ್ರು ಬಳಸಿದ್ದಾರೆ. ನಿಜವಾಗ್ಲೂ ನಮಗೆ ಆ ಮಾತುಗಳನ್ನ ಕೇಳಿದ್ರೆ ಒಬ್ಬ ಸಾಮಾನ್ಯ ಜನಕ್ಕೂ ಸಹ ಹೇಸಿಗೆ ಆಗುತ್ತೆ. ಚಿಟಿಕೆ ಹಾಕ್ಕೊಂಡು ಏರು ಧ್ವನಿಯಲ್ಲಿ ಮಾತಾಡೋದು, ಅದೇನು ಕಾಲೇಜ್ ಅಂದ್ಕೊಂಡಿದ್ದಾರೆ ಇಲ್ಲ ಬಸ್ ಸ್ಟ್ಯಾಂಡ್ ನನಗಂತೂ ಅರ್ಥ ಆಗಲಿಲ್ಲ ಅವತ್ತು. ನೀವು ಸಮಾಜ ಸಮಾಜ ಸೇವೆ ಮಾಡ್ತಾಯಿದ್ದೀರಾ, ಒಳ್ಳೆಯದು ಮಾಡಿ. ಈ ಹಿಂದೆ ವಾಪಸಂದ್ರದಲ್ಲಿ ಒಂದು ಶಾಲೆಯನ್ನು ಸುಧಾಕರ್ ಅವರು ಎಮ್ ಎಲ್ ಎ ಇದ್ದಾಗ ದತ್ತಕ್ಕೆ ತಗೊಂಡ್ರಿ. ತದನಂತರ ನಮ್ಮ ಪ್ರದೀಪ್ ಈಶ್ವರ್ ಅವರು ಶಾಸಕರಾದ ಮೇಲೆ ಪೋಷೆಟ್ಟಹಳ್ಳಿಯಲ್ಲಿ ಒಂದು ಶಾಲೆಗೆ ದತ್ತಕ್ಕೆ ತಗೊಂಡ್ರಿ. ಯಾವತ್ತೂ ಅಡ್ಡಿ ಮಾಡಲಿಲ್ವೇ? ಬೇರೆ ಬೇರೆ ರೀತಿಯ ಸಮಾಜ ಸೇವಕರು ನಮ್ಮ ಇಡೀ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ, ಕಂಪ್ಯೂಟರ್ಗಳು ಕೊಡ್ತಾ ಇದ್ದಾರೆ, ಡೆಸ್ಕ್ಗಳು ಕೊಡ್ತಾ ಇದ್ದಾರೆ. ಅವ್ರು ಯಾರು ಈ ರೀತಿ ಆರ್ಭಟ ಮಾಡಿಕೊಂಡು ತೋರಿಸ್ಕೊಂಡು ಸಮಾಜ ಸೇವೆಯನ್ನು ಯಾರು ಮಾಡ್ತಾ ಇಲ್ವೇ? ಆಯಿತು, ನೀವು ಸೇವೆ ಮಾಡ್ತಾಯಿದ್ರೆ ಪ್ರಚಾರ ತಗೊಳ್ಳಿ, ಬೇಡ ಅಂತೇಳಿಲ್ಲ ನಾವು. ಅದಕ್ಕೆ ನೀತಿ ನಿಯಮಗಳನ್ನು ಬಿಟ್ಟು ಇವತ್ತಿನ ದಿವಸ ಶಾಸಕರನ್ನ ನಾವು ನೋಡ್ಕೊತೀವಿ, ಬೀದಿಯಲ್ಲಿ ನಿಲ್ಲಿಸ್ತೀವಿ, ಹಾಂ ಶಾಸಕರೇನು ಮಾಡ್ತಾರೆ, ಸಂಸದರು ಏನು ಮಾಡ್ತಾರೆ ನಮಗೆಲ್ಲ ಗೊತ್ತು. ಆಯ್ತು ಬಿಡಿ, ಏನಾದರೂ ಅಕ್ರಮಗಳು ಇನ್ನೊಂದು ಮತ್ತೆ ಇದ್ದರೆ ನೀವು ಮಾತಾಡಿ, ಬೇಕಾದರೆ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ವೋ ಅದ್ರ ಬಗ್ಗೆ ಮಾತಾಡಿ. ಇವತ್ತು ಯಾಕೆ ಈ ವಿಚಾರ ಬರುತ್ತೆ ಅಂದರೆ, ವಿದ್ಯಾರ್ಥಿಗಳಲ್ಲಿ ಬೇರೆ ರೀತಿಯ ಭಾವನೆಯನ್ನು ಮೂಡಬಾರ್ದು. ಇದಕ್ಕೆ ಯಾರೋ ಅಡ್ಡಿಪಡಿಸ್ತಾ ಇದ್ದಾರೆ. ಇವಾಗ ಮಾಧ್ಯಮಗಳಲ್ಲಿ ನೋಡಿದ್ವಿ, ಮಾಧ್ಯಮಗಳಲ್ಲಿ ನೋಡಿದ ತಕ್ಷಣ ನಮಗೂ ಬೇಜಾರಾಗುತ್ತೆ, ಯಾರೋ ಅಡ್ಡ ಮಾಡ್ತಾಯಿದ್ರು ಅಂಥೇಳಿ. ಬಟ್ ವಾಸ್ತವಾಂಶ ಅದಲ್ಲ. ಇವತ್ತು ಎಷ್ಟೋ ಜನ ಪೋಷಕರು ಏ ಅಡ್ಡ ಮಾಡ್ತಾಯಿದ್ರು ಅನ್ನೋ ಒಂದು ಭಾವನೆ ಅವರಲ್ಲಿ ಬರುತ್ತೆ. ಆ ಭಾವನೆ ಅವರಲ್ಲಿ ಬರಬಾರ್ದು. ಇವತ್ತು ಊಟ ಕೊಡ್ತಾ ಇದ್ದೀವಿ, ನಾಳೆ ಬೆಳಗ್ಗೆ ಏನಾದರೂ ಫುಡ್ ಪಾಯ್ಸನ್ ಆಯಿತು ಅಂದರೆ, ಇವತ್ತು ಮಕ್ಕಳಿಗೆ ಊಟ ಹಾಕಬೇಕು ಅಂತೇಳಿ ನಾವೇನು ಹೊರಟಿದ್ದೀವಿ, ನಾಳೆ ಬೆಳಗ್ಗೆ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಪ್ರಿನ್ಸಿಪಾಲ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಅವ್ರ ತಲೆದಂಡೆ ಆಗುತ್ತೆ. ಇಡೀ ರಾಜ್ಯದಲ್ಲಿ ಇಂಥ ಪ್ರಕರಣಗಳನ್ನ ಹಲವಾರು ನೋಡಿದ್ದೀವಿ. ಆಗ ಅವ್ರ ಮಕ್ಕಳಿಗೆ ಯಾರಾಗ್ತಾರೆ? ಇವಾಗ ಪ್ರಿನ್ಸಿಪಾಲ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಇವತ್ತು ದಿವಸ ಯಾವುದೇ ಒಂದು ಅನುಮತಿ ಇಲ್ಲದೆ ಊಟ ಕೊಟ್ಟಾಗ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಜವಾಬ್ದಾರಿ ಯಾರು ತಗೋತಾರೆ? ಈ ಹಿಂದೆ ನೀವು ಮಾಡಿದಂತಹ ಒಂದು ಏನು ಸ್ಕೂಲ್ಗಳು ನೀವು ದತ್ತಕ್ಕೆ ತಗೊಂಡ್ರಲ್ಲ, ನೇರವಾಗಿ ಹಂಗೆ ತಗೊಂಡು ಮಾಡಿದ್ರಾ? ಈ ಪ್ರಶ್ನೆ ಅವರಷ್ಟಕ್ಕೆ ಅವರೇ ಅವ್ರು ಹಾಕ್ಕೋಬೇಕು, ನಾನು ಮಾಡಿರೋ ಸರಿನಾ? ಯಾವುದೇ ಅನುಮತಿ ಇಲ್ಲದೆ ನೇರವಾಗಿ ಹೋಗಿ ನಾನು ಇಲ್ಲಿ ಏನಾದರೂ ಹಂಚಿದ್ರೆ ಇವರು ನೋಡ್ಕೊಂಡಿರಲ್ಲ, ಯಾರೋ ಒಬ್ರಿಗೆ ಹೇಳಿರ್ತಾರೆ, ಏನಾದರೂ ಫುಡ್ ಪಾಯ್ಸನ್ ಆಯಿತು, ದೇವ್ರ ದೈವ ಆ ಥರ ಆಗೋದು ಬೇಡ. ಆದ್ದರಿಂದ ಏನಾದರೂ ಮಾಡೋವಾಗ ಸರ್ಕಾರದ ನೀತಿ ನಿಯಮಗಳನ್ನು ನಾವು ಇಟ್ಕೊಂಡು ಒಂದು ಅನುಮತಿ ಪಡೆದು ಮಾಡಿದ್ರೆ ಯಾರದೇ ಅಬ್ಜೆಕ್ಷನ್ ಇಲ್ಲ. ನೀವು ಮಾಡಿರೋ ಒಂದು ತಪ್ಪು ಘಟನೆಗೆ ಬೇರೆಯವ್ರನ್ನ ದೂಷಣೆ ಮಾಡೋದು ಇದೆಷ್ಟು ಮಾತ್ರ ಸರಿ ಅಂತೇಳಿ ಇವತ್ತು ನಿಮಗೆ ನೇರವಾಗಿ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಅಲ್ಲ, ಭಯ ಪಡ್ತಾರೆ ಇನ್ನೊಂದು ಪಡ್ತಾರೆ ಅಂತೇಳಿ ಅವ್ರು ಏನು ಹೇಳಿದ್ದಾರೆ, ಅದು ಯಾವ ರೀತಿ ಭಯ ಪಡ್ತಾರೆ ನನಗೇನು ಅರ್ಥ ಆಗಲಿಲ್ಲ. ಇವ್ರು ಊಟ ಕೊಡೋದಕ್ಕೂ ಶಾಸಕರು ಭಯ ಬೀಳೋದಕ್ಕೂ ಚುನಾವಣೆಗೂ ಏನು ಸಂಬಂಧ ಅಂತ ಇಲ್ಲಿ ಅರ್ಥನೇ ಆಗ್ತಾಯಿಲ್ಲ ನಮಗೆ. ನೀವು ಚುನಾವಣೆ ನಿಂತ್ಕೊಳ್ಳಿ, ಯಾರು ಬೇಡ ಅಂದರು? ಬರ್ಕೊಡೋದೇನಿರುತ್ತೆ, ಬೇಡ ಅಂತೇಳಿಲ್ವಲ್ಲ.
ಹೋಗ್ಲಿ, ನೀವು ಸಮಾಜ ಸೇವೆ ಮಾಡಿದ ಚುನಾವಣೆ ನಿಂತ್ಕೊಳ್ಳೋಕ್ಕಂತ ಯಾರೂ ಅದನ್ನು ಬೊಟ್ಟು ಮಾಡಿ ತೋರಿಸಿಲ್ವಲ್ಲ. ನಿಮ್ಮಷ್ಟಕ್ಕೆ ನೀವೇ, ನೀವು ಪ್ರಶ್ನೆನೂ ನೀವೇ, ಉತ್ತರನೂ ನೀವೇ, ಹಿಂದೇನೂ ನೀವೇ ಮಾತಾಡ್ತೀರಾ, ಮುಂದೆನೇ ನೀವೇ ಮಾತಾಡ್ತೀರಾ. ನೀವು ಸೇವೆ ಮಾಡಿಯಪ್ಪ, ಬೇಡ ಅಂದಿಲ್ಲ ನಾವು. ಯಾರು ಬೇಡ ಅಂದರು? ನಿಮ್ಮಂತಹ ನೂರಾರು ಜನ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾರೆ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, ಅದು ಬೆಳಕಿಗೆ ಬರ್ತಾ ಇಲ್ಲ. ಹಲವಾರು ಶಾಲೆಗಳ ಅಭಿವೃದ್ಧಿ ಆಗಿದ್ದಾವೆ ಇಲ್ಲಿ, ಹಲವಾರು ಶಾಲೆಗಳಿಗೆ ಬೇಕಾದಂಥ ಒಂದು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ನೀವು ಕೊಡಿ, ಯಾರು ಬೇಡ ಅಂದರು? ಅನುಮತಿ ತಗೊಳ್ಳಿ. ಇವಾಗ ನೀವು ಕಂಪ್ಯೂಟ್ರ್ ಕೊಟ್ರೇನೋ ಬೇರೆ ಶಾಲಾ ಸಲಕರಣೆ ಕೊಟ್ರೇನೋ ಅಂಥದಕ್ಕೆ ಅಬ್ಜೆಕ್ಷನ್ ಇರಲ್ಲ. ಕೊಡಿ, ಎಲ್ಲ ಶಾಲೆಗಳು ಎಲ್ಲೆಲ್ಲಿ ಇದೆಯೋ ಇವಾಗ ಎಲ್ಲ ಕೊಡಿ, ನಾವೇನು ಬೇಡ ಅಂದ್ವಾ? ಊಟ ಯಾಕಂದರೆ ಇದು ಸೆನ್ಸಿಟಿವ್ ವಿಚಾರ. ಈ ಹಿಂದೆ ನಮ್ಮ ಯಾರು ಹಿಂದೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ಗಂಗ್ರೇಕಾಲು ನಾರಾಯಣಸ್ವಾಮಿ ಅವರು ಕೊರೋನಾ ಸಮಯದಲ್ಲಿ ಎಲ್ಲ ರೈತರಿಗೂ ಏನು ಮಾರ್ಕೆಟ್ಗೆ ಬರ್ತಾರೆ, ಹೋಟ್ಲಿಲ್ಲ ಅಂಥೇಳಿ ಅವ್ರಿಗೊಂದು ಊಟದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಹೊರಟರು. ಆ ಸಂದರ್ಭದಲ್ಲಿ ಅಧಿಕಾರಿಗಳು ಅವ್ರನ್ನ ತಡೆದ್ರು. ಯಾಕೆ ತಡೆದ್ರು? ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸೇವನೆ ಮಾಡೋ ಊಟದಲ್ಲಿ ಅದಕ್ಕೆ ಜವಾಬ್ದಾರಿ ಯಾರು ತಗೊತಾರೆ? ಆಯ್ತು, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವತ್ತು ದಿವಸ ಅವರು ನಾರಾಯಣ ಸ್ವಾಮಿ ಅವರಿಗೆ ಪರ್ಮಿಷನ್ ಕೊಡಲಿಲ್ಲ. ಸರ್, ಹೆಚ್ಚು ಕಡಿಮೆ ಆದರೆ ನಮಗೆ ಸಮಸ್ಯೆ ಆಗುತ್ತೆ ಅಂಥೇಳಿ. ಆಯಿತು ರೀ, ಇವಾಗ ನೀವು ಊಟನೇ ಕೊಡಬೇಕಲ್ವಾ? ಎಷ್ಟು ಜನ ಶಾಲಾ ಮಕ್ಕಳಿದ್ದಾರೆ, ಇವಾಗ ನಮ್ಮ ಶಾಸಕರು ಕೊಡ್ತಾ ಇದ್ದಾರೆ ಸ್ಕಾಲರ್ಶಿಪ್ಪು. ಈ ರೀತಿ ಮಾಡೋಕ್ಕಾಗಲ್ಲ ಅಂಥೇಳಿ ಇವತ್ತು ಶಾಸಕರು ಎಲ್ರಿಗೂ ಸ್ಕಾಲರ್ಶಿಪ್ ಕೊಡ್ತಾಯಿದ್ದಾರೆ, ಬಟ್ಟೆ ಕೊಡ್ತಾಯಿದ್ದಾರೆ ಶಾಲಾ ಮಕ್ಕಳಿಗೆ. ಯಾರಾದರೂ ಸಮಸ್ಯೆ ಅಂತ ಹೋದರೆ ಹೈಯರ್ ಎಜುಕೇಷನ್ಗೆ ಇದೆಲ್ಲ ಅವ್ರ ಸ್ವಂತ ಹಣದಿಂದ ಕೊಡ್ತಾ ಇರೋದು. ಇವತ್ತು ನಾವು ಮಾತಾಡೋಕ್ಕೆ ವಿಚಾರಗಳು ಸಾಕಷ್ಟಿದ್ದಾವೆ. ಇವತ್ತು ಯಾಕೆ ವಿಚಾರಗಳಲ್ಲಿ ಹೇಳಬೇಕು ಅಂದರೆ, ವಿದ್ಯಾರ್ಥಿಗಳಲ್ಲಿ ಅವ್ರ ಪೋಷಕರಲ್ಲಿ ಒಂದು ಕೆಟ್ಟ ಭಾವನೆ ಮೂಡಬಾರ್ದು. ಏ ಊಟ ಕೊಡ್ತಾಯಿದ್ದಾರೆ, ಅಡ್ಡಿ ಮಾಡ್ತಾಯಿದ್ದಾರೆ ಒಂದು ಕೆಟ್ಟ ಭಾವನೆ ಬರಬಾರ್ದು ಅಂತೇಳಿ ಇವತ್ತಿನ ದಿವಸ ನಾವು ಮಾತಾಡೋಕ್ಕೆ ಬರಬೇಕಾಗುತ್ತೆ. ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಆಕ್ರೋಶವಾಗಿ ಆವೇಶವಾಗಿ ಎಲ್ರಿಗೂ ಬರುತ್ತೆ, ನಾವು ಮಾತಾಡೋಕ್ಕಾಗಲ್ವಾ? ಸೇವೆ ಮಾಡಿದ್ರೆ ಯಾರು ಬೇಡ ಅಂತಾರ್ರೀ, ಮಾಡ್ರಿ, ಎಷ್ಟು ಬೇಕೋ ಅಷ್ಟು ಸೇವೆ ಮಾಡಿ. ಯಾರು ಅಡ್ಡಿಪಡಿಸ್ತಾರೆ ನಿಮಗೆ? ಒಂದು ವೇಳೆ ಅಡ್ಡಿ ಮಾಡಬೇಕು ಅಂದರೆ ನೀವು ಮಾಡಿದ್ರಲ್ಲ ಶಾಲೆಗಳು, ಅದಕ್ಕೆ ಅಡ್ಡಿಪಡಿಸ್ತಾ ಇದ್ರಲ್ಲ. ನಿಮ್ಮ ಉದ್ದೇಶ ಏನಿದೆ ನಮಗಂತೂ ಗೊತ್ತಿಲ್ಲ, ಇಲ್ಲಿ ಬೇರೆ ಉದ್ದೇಶ ಯಾರಿಗೂ ಇಲ್ಲ. ದಯವಿಟ್ಟು ಅದೇನೋ ರಸ್ತೆಯಲ್ಲಿ ನಿಲ್ಲಿಸ್ತೀವಿ, ಅಲ್ಲಿ ನಿಲ್ಲಿಸ್ತೀವಿ, ಇವೆಲ್ಲ ಬೇಡ. ಅಭಿವೃದ್ಧಿ ವಿಚಾರವಾಗಿ ಏನಾದರೂ ಮಾಡ್ತಾ ಇಲ್ವಾ, ಸೇವೆ ಮಾಡ್ತಾ ಇಲ್ವಾ, ನೀವೆದೆಲ್ಲ ಆಚೆಗೆ ತನ್ನಿ ಬೇಕಾದರೆ ಅದಕ್ಕೆ ಆನ್ಸರ್ ಮಾಡೋಣ. ನನಗೆ ತಿಳಿದ ಮಟ್ಟಿಗೆ ಇದೊಂದು ರಾಜಕೀಯ ಉದ್ದೇಶ ಅಂಥೇಳಿ ನನ್ನ ಭಾವನೆ. ನೇರವಾಗಿ ಹೇಳ್ತೇನೆ, ಇದೊಂದು ರಾಜಕೀಯ ಉದ್ದೇಶ ಇದ್ರೇ ಈ ಥರ ಮಾಡೋಕ್ಕೆ ಬರೋದು. ಇವಾಗ ಗಂಗ್ರೇಕಲ್ ನಾರಾಯಣ ಸಾಮಣ್ಣ ಅವತ್ತು ಊಟ ಕೊಡುವಾಗ ಯಾವುದೇ ರಾಜಕಾರಣ ಪ್ರಸ್ತಾಪ ಮಾಡಲಿಲ್ಲ, ಅವ್ರು ರಾಜಕೀಯದಲ್ಲಿದ್ರೂ.
ಮಾಧ್ಯಮದ ಮುಂದೆ ಬಂದು ಒಂದು ಹೇಳಿಕೆ ಕೂಡ ನೀಡಲಿಲ್ಲ. ಅವ್ರು ಒಪ್ಕೊಂಡ್ರು, ಹೌದು ನಾವು ಪರ್ಮಿಷನ್ ತಗೋಬೇಕಾಗಿತ್ತು ಅಂತ. ಆದರೆ ಅಧಿಕಾರಿಗಳು ಕೊಡಲಿಲ್ಲ ಆ ಸಮಯದಲ್ಲಿ. ಇಂಥ ಹಲವಾರು ಘಟನೆಗಳಾಗಿದ್ದಾವೆ. ಇವಾಗ ನಾಳೆ ಏನಾದರೂ ಮಕ್ಕಳ ಭವಿಷ್ಯದಲ್ಲಿ ಏರುಪೇರಾಯ್ತು ಅಂದ್ಕೊಳ್ಳಿ, ಅಲ್ಲಿನ ಜವಾಬ್ದಾರಿ ಯಾರು ಹೊಣೆ ಆಗ್ತಾರೆ? ಊಟ ಕೊಡೋರು ಹೊಣೆ ಆಗಲ್ಲ. ಇದು ಅರ್ಥ ಮಾಡ್ಕೋಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಅಲ್ಲಿ ಪ್ರಿನ್ಸಿಪಾಲ್ ಅವರು, ಇಡೀ ರಾಜ್ಯ ಮಟ್ಟದಲ್ಲಿ ನ್ಯೂಸ್ ಆಗುತ್ತೆ. ಆಮೇಲೆ ಹೆಚ್ಚು ಕಡಿಮೆ ಆದರೆ ಆಗೋದು ಬೇಡ. ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ನಾಳೆ ಬೆಳಗ್ಗೆ ಶಾಸಕರು ಕೂಡ ತಲೆ ತೆಗೆಸ್ಬೇಕಾಗುತ್ತೆ. ಏನಪ್ಪ ಇಂಥ ಕ್ಷೇತ್ರದಲ್ಲಿ ಇಂಥ ಅನಾಹುತಗಳಾಗಿದ್ದಾವೆ, ಅಲ್ಲಿನ ಜನಪ್ರತಿನಿಧಿ ಏನು ಮಾಡ್ತಾಯಿದ್ದಾರೆ ಅಂಥೇಳಿ ಇಡೀ ರಾಜ್ಯ ಪ್ರಶ್ನೆ ಮಾಡುವಂತಹ ಒಂದು ಸಂದರ್ಭ ಉದ್ಭವ ಆಗುತ್ತೆ. ಇವಾಗಲೂ ಏನು ಕಾಲ ಮಿಂಚಿಲ್ಲ, ತಗೊಳ್ಳಿ ನೀವು ಪರ್ಮಿಷನ್ನು, ಅನುಮತಿ ತಗೊಂಡು ಬರೀ ಒಂದು ಕಾಲೇಜಲ್ಲ, ಎಂಟೈರ್ ಚಿಕ್ಕಬಳ್ಳಾಪುರ ಎಷ್ಟು ಕಾಲೇಜಿಗೆ ಅಷ್ಟೂ ಕಾಲೇಜಿಗಳು ಕೊಡಿ ಊಟ, ಯಾರೂ ಬೇಡ ಅಂದಿಲ್ಲ. ಅನುಮತಿ ಪಡೆದರೆ ನೇರವಾಗಿ ನಾನು ಹೇಳ್ತೀನಿ ಇವತ್ತು, ದಯವಿಟ್ಟು ಇಂಥ ಕೆಲಸಗಳನ್ನು ಮಾಡಿ ಯಾರೋ ಅಡ್ಡಿ ಪಡೆದ್ರು ಅಂತೇಳಿ ಗೂಬೆ ಕೂರ್ಸೋಕ್ಕೆ ಹೋಗಬೇಡಿ, ಮಕ್ಕಳಲ್ಲಿ ತಪ್ಪು ಭಾವನೆ ಮೂಡ್ಸೋಕ್ಕೆ ಹೋಗಬೇಡಿ. ಇವತ್ತು ಮಾನ್ಯ ಶಾಸಕರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಏನು ಬೇಕು ಎಲ್ಲ, ಮೈನ್ ಅವ್ರ ಉದ್ದೇಶ ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ, ಏನು ಬೇಕೆಲ್ಲ ಮಾಡ್ತಾ ಇದ್ದಾರೆ, ಜನ ಅನುಕೂಲ ಪಡ್ಕೋತಾ ಇದ್ದಾರೆ. ಇವತ್ತು ಯಾರು ವಿದ್ಯಾರ್ಥಿಗಳು ಬಂದು ನೇರವಾಗಿ ನನಗೆ ಸಮಸ್ಯೆ ಅಂತ ಹೇಳಿಲ್ಲ, ಆದರೂ ನೀವು ಹೋಗಿ ಕೊಟ್ಟಿದ್ದೀರಾ, ಅನುಮತಿ ತೊಗೊಂಡು ಕೊಡಿ. ಇಷ್ಟು ಹೇಳಕ್ಕೆ ಬಯಸ್ತೇನೆ. ಮುಂದೆ ಈ ಥರ ಧಮಕಿಗಳಾಕಿ ಒಂದು ಸಂಸ್ಥೆಯಲ್ಲಿ ಹೋಗಿ ಏರು ಧ್ವನಿಯಲ್ಲಿ ಮಾತಾಡೋದು ದಯವಿಟ್ಟು ಇವನ್ ಇಲ್ಲಿಗೆ ನಿಲ್ಲಿಸಬೇಕು ಅಂತೇಳಿ ಈ ಮೂಲಕ ತಮ್ಗೆ ಹೇಳೋಕ್ಕೆ ಇಚ್ಛೆಪಡ್ತೇನೆ.